ಶಕ್ತಿಯುತ ವಾದ್ಯವೃಂದದ ಸಂಗೀತದೊಂದಿಗೆ. ನಮ್ಮ ಬ್ರಹ್ಮಾಂಡ ಅದು ಶುರುವಾಗಿದ್ದು ಹೇಗೆ? ಇದು ಅಲ್ವಾ ಸಾವಿರಾರು ವರ್ಷಗಳಿಂದ ಮನುಷ್ಯರನ್ನ ಕಾಡ್ತಾ ಇರೋ ಒಂದು ಅತೀ ದೊಡ್ಡ ಪ್ರಶ್ನೆ. ಸರಿ, ಇವತ್ತು ನಾವು ಆ ಪ್ರಶ್ನೆಗೆ ಉತ್ತರ ಹುಡ್ಕೊಂಡು ಹೊರಟಿರುವ ಒಂದು ವೈಜ್ಞಾನಿಕ ಪಯಣದ ಬಗ್ಗೆ ಮಾತಾಡೋಣ. ಇದು ಸುಮ್ಮನೆ ಸಾದಾಸೀದಾ ಕಥೆ ಅಲ್ಲ. ಇದರಲ್ಲಿ ಜೀನಿಯಸ್ಗಳಿದ್ದಾರೆ, ಪೈಪೋಟಿ ಇದೆ ಮತ್ತು ನಮ್ಮ ಕಲ್ಪನೆಗೂ ಮೀರಿದ ಅದ್ಭುತ ಆವಿಷ್ಕಾರಗಳಿವೆ. ನಮ್ಮ ಈ ಕತೆ ಶುರುವಾಗೋದೇ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ. ಯಾಕಂದ್ರೆ ಅದೇ ಸಮಯದಲ್ಲಿ ಬ್ರಹ್ಮಾಂಡದ ಬಗ್ಗೆ ನಮಗಿದ್ದ ಕಲ್ಪನೆ ಪೂರ್ತಿಯಾಗಿ ಬದಲಾಗೋಕೆ ಶುರುವಾಗಿತ್ತು. ಆ ಕಾಲದಲ್ಲಿ ಎಡ್ವಿನ್ ಹಬಲ್ ಅನ್ನೋ ಖಗೋಳಶಾಸ್ತ್ರಜ್ಞ ಇದ್ರು. ಅವ್ರ ಹತ್ರ ಆಗಿನ ಕಾಲದ ಅತ್ಯಂತ ಶಕ್ತಿಶಾಲಿ ಟೆಲೆಸ್ಕೋಪ್ಗಳಿದ್ವು. ಅದನ್ನ ಬಳಸಿ ಅವರು ಮಾಡಿದ ಸಂಶೋಧನೆ ಅಕ್ಷರಶಃ ಒಂದು ಕ್ರಾಂತಿಯನ್ನೇ ಸೃಷ್ಟಿಸಿತ್ತು. ಹಬಲ್ಗೆ ಎರಡು ಮುಖ್ಯವಾದ ವಿಚಾರಗಳು ಗೊತ್ತಾದವು. ಒಂದು, ಗ್ಯಾಲಕ್ಸಿಗಳು ಬಾಹ್ಯಾಕಾಶದಲ್ಲಿ ಹೆಚ್ಚು ಕಡಿಮೆ ಸಮಾನವಾಗಿ ಹಂಚಿಕೊಂಡಿದ್ದಾವೆ. ಇನ್ನೊಂದು, ಇದೇ ತುಂಬಾ ಆಶ್ಚರ್ಯಕರವಾದದ್ದು, ಅವೆಲ್ಲವೂ ನಮ್ಮಿಂದ ದೂರ ಓಡ್ತಾ ಇದ್ವು. ಅಷ್ಟೇ ಅಲ್ಲ, ಒಂದು ಗ್ಯಾಲಕ್ಸಿ ನಮಗಿಂತ ಎಷ್ಟು ದೂರ ಇದೆಯೋ ಅಷ್ಟು ಸ್ಪೀಡಾಗಿ ದೂರ ಹೋಗ್ತಾ ಇತ್ತು. ಈ ಡಾಪ್ಲರ್ ಎಫೆಕ್ಟ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಹೇಳ್ತೀನಿ. ಈಗ ನೋಡಿ, ಒಂದು ಆಂಬ್ಯುಲೆನ್ಸ್ ಸೈರನ್ ಹಾಕೊಂಡು ನಮ್ ಕಡೆ ಬರ್ತಿದ್ರೆ ಶಬ್ದ ಜೋರಾಗ್ತಾ ಹೋಗುತ್ತೆ. ಅದೇ ನಮ್ಮಿಂದ ದೂರ ಹೋದ್ರೆ ಶಬ್ದ ಕಡಿಮೆ ಆಗ್ತಾ ಹೋಗುತ್ತಲ್ವಾ? ಬೆಳಕು ಕೂಡ ಹೆಚ್ಚು ಕಡಿಮೆ ಹೀಗೇನೆ ವರ್ತಿಸುತ್ತೆ. ಒಂದು ಗ್ಯಾಲಕ್ಸಿ ನಮ್ಮಿಂದ ದೂರ ಹೋಗ್ತಾ ಇದ್ರೆ ಅದರಿಂದ ಬರೋ ಬೆಳಕು ಕೆಂಪು ಬಣ್ಣದ ಕಡೆಗೆ ವಾಲುತ್ತೆ. ಇದಕ್ಕೆ ರೆಡ್ ಶಿಫ್ಟ್ ಅಂತ ಕರೆಯೋದು. ಇದರ ಅರ್ಥ ಏನ್ ಗೊತ್ತಾ? ಬ್ರಹ್ಮಾಂಡ ಸ್ಥಿರವಾಗಿಲ್ಲ, ಅದು ವಿಸ್ತಾರ ಆಗ್ತಾನೇ ಇದೆ. ಇದು ನಿಜಕ್ಕೂ ಆ ಕಾಲಕ್ಕೆ ಒಂದು ಶಾಕಿಂಗ್ ನ್ಯೂಸ್ ಆಗಿತ್ತು. ಯಾಕಂದ್ರೆ ಈಗ ವಿಸ್ತಾರ ಆಗ್ತಿದೆ ಅಂದ್ರೆ ನಾವು ಟೈಮ್ನಲ್ಲಿ ಹಿಂದೆ ಹೋದ್ರೆ ಏನಾಗುತ್ತೆ? ಎಲ್ಲವೂ ಒಂದಕ್ಕೊಂದು ಹತ್ರ ಬಂದು ಕೊನೆಗೆ ಒಂದೇ ಒಂದು ಬಿಂದುವಿನಲ್ಲಿ ಸೇರಿರಬೇಕು ಅಲ್ವಾ? ಹಬ್ಬಲ್ ಅವರ ಈ ಸಂಶೋಧನೆಗಳನ್ನೇ ಆಧಾರವಾಗಿಟ್ಕೊಂಡು ಜಾರ್ಜ್ ಲೊಮೆಟ್ರ್ ಅನ್ನೋ ಬೆಲ್ಜಿಯಂನ ಪಾದ್ರಿ ಹಾಗೂ ಭೌತಶಾಸ್ತ್ರಜ್ಞ ಬ್ರಹ್ಮಾಂಡದ ಹುಟ್ಟಿನ ಬಗ್ಗೆ ಒಂದು ಅದ್ಭುತವಾದ ಥಿಯರಿಯನ್ನ ಮುಂದಿಟ್ರು. ಲೊಮೆಟ್ ಅವರ ಕಲ್ಪನೆ ತುಂಬಾ ಕಾವ್ಯಾತ್ಮಕವಾಗಿತ್ತು. ಅವರು ಹೇಳಿದ್ದು ನಿನ್ನೆ ಇಲ್ಲದ ಒಂದು ದಿನ ಇತ್ತು ಅಂತ, ಅಂದ್ರೆ ಬ್ರಹ್ಮಾಂಡದ ಆರಂಭ. ಅವರ ಪ್ರಕಾರ ಇಡೀ ಬ್ರಹ್ಮಾಂಡ ಒಂದೇ ಒಂದು ಆದಿಮ ಪರಮಾಣುವಿನಿಂದ ಶುರುವಾಯಿತು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಲೊಮೆಟ್ರೆ ಹೇಳಿದ್ದು ಗ್ಯಾಲಕ್ಸಿಗಳು ಸುಮ್ಮನೆ ಬಾಹ್ಯಾಕಾಶದಲ್ಲಿ ಓಡಾಡ್ತಾ ಇಲ್ಲ, ಬದಲಿಗೆ ಬಾಹ್ಯಾಕಾಶವೇ ಹಿಗ್ಗುತ್ತಿದೆ. ಆ ಹಿಗ್ಗುವಿಕೆಯ ಜೊತೆಗೆ ಗ್ಯಾಲಕ್ಸಿಗಳು ಕೂಡ ದೂರ ಹೋಗ್ತವೆ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಉದಾಹರಣೆ ಇದೆ. ಒಂದು ಬಲೂನ್ ಮೇಲೆ ಚುಕ್ಕಿ ಇಟ್ಟು ಊದಿದ್ರೆ ಏನಾಗತ್ತೆ? ಬಲೂನ್ ಹಿಗ್ಗಿದಂತೆ ಚುಕ್ಕಿಗಳು ಒಂದ್ರಿಂದೊಂದು ದೂರ ಹೋಗ್ತವಲ್ಲ, ಠೀಕ್ ಹಾಗೆಯೇ. ಸಹಜವಾಗಿಯೇ ಈ ಥಿಯರಿಯನ್ನು ಮೊದಮೊದಲು ಯಾರೂ ಅಷ್ಟು ಸುಲಭವಾಗಿ ಒಪ್ಕೊಳ್ಳಿಲ್ಲ. ಸ್ವತಃ ಆಲ್ಬರ್ಟ್ ಐನ್ಸ್ಟೈನ್ ಅವರಿಗೆ ಇದು ಸರಿ ಅನ್ಸಿರ್ಲಿಲ್ಲ. ಆದ್ರೆ ಹಬಲ್ ಕೊಟ್ಟಿದ್ದ ಸಾಕ್ಷ್ಯ ಅಷ್ಟು ಬಲವಾಗಿತ್ತು, ಅದನ್ನ ಅಲ್ಲಗಳೆಯೋಕೆ ಆಗ್ಲಿಲ್ಲ.
ಕೊನೆಗೆ ಐನ್ಸ್ಟೈನ್ ಕೂಡ ಇದು ಅತ್ಯಂತ ಸಮಂಜಸವಾದ ವಿವರಣೆ ಅಂತ ಒಪ್ಕೊಂಡ್ರು. ಆದ್ರೆ ಕತೆ ಇಲ್ಲಿಗೆ ಮುಗಿಲಿಲ್ಲ. ಯಾಕಂದ್ರೆ ಬ್ರಹ್ಮಾಂಡಕ್ಕೆ ಒಂದು ಆರಂಭ ಇತ್ತು ಅನ್ನೋ ಈ ಕಲ್ಪನೆಯನ್ನ ಪ್ರಶ್ನಿಸಿ ಇನ್ನೊಂದು ಹೊಸ ಸಿದ್ಧಾಂತ ಉಟ್ಕೊಳ್ತು. ಇದು ಮುಂದೆ ವಿಜ್ಞಾನದ ಇತಿಹಾಸದಲ್ಲೇ ನಡೆದ ಅತಿ ದೊಡ್ಡ ಚರ್ಚೆಗಳಲ್ಲಿ ಒಂದಕ್ಕೆ ನಾಂದಿ ಹಾಡ್ತು. ಫ್ರೆಡ್ ಹಾಯ್ಲ್ ಮತ್ತು ಅವರ ಸಹೋದ್ಯೋಗಿಗಳು ಸ್ಟೆಡಿ ಸ್ಟೇಟ್ ಅಂದ್ರೆ ಸ್ಥಿರ ಸ್ಥಿತಿ ಅನ್ನೋ ಮಾದರಿಯನ್ನ ಮುಂದಿಟ್ರು. ಅವರ ಪ್ರಕಾರ ಬ್ರಹ್ಮಾಂಡಕ್ಕೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಅದು ಯಾವಾಗ್ಲೂ ಹೀಗೇ ಇತ್ತು, ಹೀಗೆ ಇರುತ್ತೆ. ಹೊಸ ವಸ್ತುಗಳು ನಿರಂತರವಾಗಿ ಸೃಷ್ಟಿಯಾಗ್ತಾ ಇರ್ತವೆ ಅಂತ. ಇದು ಬಿಗ್ ಬ್ಯಾಂಗ್ ಥಿಯರಿಗೆ ನೇರ ನೇರ ಸವಾಲಾಗಿತ್ತು. ಇಲ್ಲಿ ಒಂದು ತಮಾಷೆ ವಿಷಯ ಇದೆ ನೋಡಿ. ಈ ಸಿದ್ಧಾಂತವನ್ನು ಅತಿ ಹೆಚ್ಚು ವಿರೋಧಿಸ್ತಿದ್ದವರೇ ಫ್ರೆಡ್ ಹಾಯ್ಲ್. ಅವರೊಮ್ಮೆ ಒಂದು ರೇಡಿಯೋ ಕಾರ್ಯಕ್ರಮದಲ್ಲಿ ಲಮೆತ್ರ ಅವರ ಸಿದ್ಧಾಂತವನ್ನು ಅಣಕ ಮಾಡ್ತಾ ಈ ಬಿಗ್ ಬ್ಯಾಂಗ್ ಐಡಿಯಾ ಅಂತ ಹೇಳಿದ್ರು. ವಿಪರ್ಯಾಸ ಅಂದ್ರೆ ಅವರು ಅಣಕಕ್ಕೆ ಬಳಸಿದ ಆ ಹೆಸರೇ ಫೇಮಸ್ ಆಗಿ ಇವತ್ತಿಗೂ ಉಳಿದುಕೊಂಡ್ಬಿಟ್ಟಿದೆ. ಹಾಗಾದ್ರೆ ಈ ಎರಡರಲ್ಲಿ ಯಾವುದು ಸರಿ, ಬಿಗ್ ಬ್ಯಾಂಗಾ ಅಥವಾ ಸ್ಟಡಿ ಸ್ಟೇಟಾ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದ್ದು ಸಾಕ್ಷಿಗಳು ಮಾತ್ರ. ಹಾಗಾಗಿ ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ವಿಜ್ಞಾನಿಗಳು ಒಂದು ವೇಳೆ ಬಿಗ್ ಬ್ಯಾಂಗ್ ನಿಜವಾಗ್ಲೂ ನಡೆದಿದ್ರೆ ಅದರ ನಂತರದ ಪರಿಣಾಮಗಳು ಇವತ್ತು ಹೇಗಿರಬೇಕು ಅಂತ ಲೆಕ್ಕಾಚಾರ ಹಾಕೋಕ್ ಶುರು ಮಾಡಿದ್ರು. ಜಾರ್ಜ್ ಗ್ಯಾಮೋವ್, ರಾಲ್ಫ್ ಆಲ್ಫರ್ ಮತ್ತು ರಾಬರ್ಟ್ ಹರ್ಮನ್ ಅನ್ನೋ ವಿಜ್ಞಾನಿಗಳು ಒಂದು ವಾದ ಮಂಡಿಸಿದರು. ಅವರ ಪ್ರಕಾರ ಬ್ರಹ್ಮಾಂಡದ ಆರಂಭದ ಕ್ಷಣಗಳು ಒಂದು ದೈತ್ಯ ಪರಮಾಣು ಕುಲುಮೆಯ ಹಾಗೇ ಇತ್ತು. ಆ ಸಮಯದಲ್ಲಿ, ಅಂದರೆ ಬಿಗ್ ಬ್ಯಾಂಗ್ ನಡೆದ ಮೊದಲ ಕೆಲವೇ ನಿಮಿಷಗಳಲ್ಲಿ, ಹೈಡ್ರೋಜನ್ ಮತ್ತು ಹೀಲಿಯಂನಂತಹ ಅತಿ ಹಗುರವಾದ ಧಾತುಗಳು ಸೃಷ್ಟಿಯಾಗಿರಬೇಕು. ಇದನ್ನ ಹೀಗೆ ಕಲ್ಪಿಸ್ಕೊಳ್ಬೋದು. ಆರಂಭದ ಆ ಅತೀವವಾದ ಶಾಖ ಮತ್ತು ಸಾಂದ್ರತೆಯಲ್ಲಿ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಸ್ಗಳು ಒಂದಕ್ಕೊಂದು ಸೇರ್ಕೊಂಡು ಡ್ಯೂಟೀರಿಯಂ ಅನ್ನೋದನ್ನ ಸೃಷ್ಟಿಸಿದ್ವು. ಆಮೇಲೆ ಅವು ಸೇರಿ ಹೀಲಿಯಂ ಅನ್ನೋ ಧಾತು ರೂಪುಗೊಂಡಿತು. ಇಷ್ಟೇ ಅಲ್ಲ, ಈ ಸಿದ್ಧಾಂತ ಒಂದು ಬಹಳ ಮುಖ್ಯವಾದ ಭವಿಷ್ಯ ನುಡಿತಿತ್ತು. ಅದೇನೆಂದ್ರೆ, ಆ ಸೃಷ್ಟಿಯ ಸಮಯದಲ್ಲಿ ಉಂಟಾದ ಅಷ್ಟೊಂದು ಶಾಖ ಇದೆಯಲ್ಲ, ಅದು ಇವತ್ತಿಗೂ ಕೂಡ ಇಡೀ ಬ್ರಹ್ಮಾಂಡದಲ್ಲಿ ಒಂದು ಮಸುಕಾದ ತಣ್ಣನೆ ಹೊಳಪಿನ ರೂಪದಲ್ಲಿ ಉಳಿದುಕೊಂಡಿರಬೇಕು ಅಂತ. ಇದನ್ನ ಪತ್ತೆ ಮಾಡಿದ್ರೆ ಬಿಗ್ ಬ್ಯಾಂಗ್ಗೆ ದೊಡ್ಡ ಸಾಕ್ಷಿ ಸಿಕ್ಕಾಗೆ. ಆದರೆ ಈ ಸಾಕ್ಷಿ ಸಿಕ್ಕಿದ್ ಮಾತ್ರ ಒಂದು ಆಕಸ್ಮಿಕ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಬೆಲ್ ಲ್ಯಾಬ್ಸ್ನ ಇಬ್ಬರು ವಿಜ್ಞಾನಿಗಳು ಆರ್ನೋ ಪೆಂಜಿಯಾಸ್ ಮತ್ತು ರಾಬರ್ಟ್ ವಿಲ್ಸನ್ ತಮ್ಮ ಮೈಕ್ರೋವೇವ್ ಆಂಟೆನಾದಲ್ಲಿ ಎಲ್ಲೋ ಒಂದು ಕಡೆಯಿಂದ ನಿರಂತರವಾಗಿ ಒಂದು ಶಬ್ದ ಬರೋದನ್ನ ಗಮನಿಸಿದ್ರು. ಅದನ್ನ ನಿಲ್ಲಿಸೋಕೆ ಏನೆಲ್ಲ ಮಾಡಿದ್ರೂ, ಆಂಟೆನಾದಲ್ಲಿದ್ದ ಪಾರಿವಾಳದ ಹಿಕ್ಕೆಗಳನ್ನು ಕೂಡ ಕ್ಲೀನ್ ಮಾಡಿದ್ರು. ಆದರೂ ಆ ನಿಗೂಢ ಶಬ್ದ ಮಾತ್ರ ನಿಲ್ಲೇ ಇಲ್ಲ. ಕೊನೆಗೆ ಅವ್ರಿಗೆ ಅರ್ಥವಾಗಿದ್ದೇನೆಂದ್ರೆ, ಅದು ಯಾವ ಉಪಕರಣದ ದೋಷವೂ ಅಲ್ಲ, ಶಬ್ದವೂ ಅಲ್ಲ. ಬದಲಿಗೆ ಅದು ಸೃಷ್ಟಿಯ ಪ್ರತಿಧ್ವನಿ. ಆ ಮಹಾಸ್ಫೋಟದ ನಂತರ ಉಳಿದಿರುವ ಶಾಖ ಕೋಟ್ಯಾಂತರ ವರ್ಷಗಳ ಬ್ರಹ್ಮಾಂಡದ ವಿಸ್ತರಣೆಯಿಂದಾಗಿ ತಣ್ಣಗಾಗಿ ಈಗ ಕೇವಲ ಮೂರು ಕೆಲ್ವಿನ್ ತಾಪಮಾನದಲ್ಲಿ ಇಡೀ ಬ್ರಹ್ಮಾಂಡವನ್ನು ಆವರಿಸಿಕೊಂಡಿರುವ ಕಾಸ್ಮಿಕ್ ಮೈಕ್ರೋವೇವ್ ಬ್ಯಾಕ್ಗ್ರೌಂಡ್ ವಿಕಿರಣವಾಗಿತ್ತು ಅದು.
ಇದು ಇದೇ ಆ ನಿರ್ಣಾಯಕ ಸಾಕ್ಷಿ. ಬಿಗ್ ಬ್ಯಾಂಗ್ ನಿಜವಾಗ್ಲೂ ನಡೆದಿತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಪುರಾವೆ ಬೇಕಿರಲಿಲ್ಲ. ಮಹಾಸ್ಫೋಟದ ಆ ಪ್ರತಿಧ್ವನಿ ಕೊನೆಗೂ ಪತ್ತೆಯಾಗಿತ್ತು. ಈ ಆವಿಷ್ಕಾರವು ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ದೃಢಪಡಿಸಿತು ಮತ್ತು ವಿಶ್ವವಿಜ್ಞಾನದ ದಿಕ್ಕನ್ನೇ ಬದಲಾಯಿಸಿತು. ಇದರೊಂದಿಗೆ ಸ್ಟೆಡಿ ಸ್ಟೇಟ್ ಥಿಯೋರಿ ಇತಿಹಾಸದ ಪುಟ ಸೇರಿತು. ಹೀಗೆ ಬಿಗ್ ಬ್ಯಾಂಗ್ ಸಿದ್ಧಾಂತ ಗಟ್ಟಿಯಾಗಿ ನಿಂತ ಮೇಲೆ ವಿಜ್ಞಾನಿಗಳಿಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ತು. ಆ ಆರಂಭದ ಒಂದು ಸಣ್ಣ ಕಿಡಿಯಿಂದ ಹಿಡಿದು ಇವತ್ತು ನಾವು ನೋಡ್ತಿರುವ ಈ ಬ್ರಹ್ಮಾಂಡದವರೆಗಿನ ಹದಿಮೂರು ಪಾಯಿಂಟ್ ಎಂಟು ಶತಕೋಟಿ ವರ್ಷಗಳ ಸುದೀರ್ಘವಾದ ಒಂದು ಮಹಾಕಾವ್ಯದಂತಹ ಕಥೆಯನ್ನ ನಾವು ಈಗ ಬಿಡಿಸಿ ನೋಡಬಹುದು. ಆರಂಭದಲ್ಲಿ ಕೇವಲ ಸರಳ ಪರಮಾಣುಗಳಿದ್ದವು. ಆ ಪರಮಾಣುಗಳಿಂದ ಮೊದಲ ನಕ್ಷತ್ರಗಳು ಹುಟ್ಟಿದವು. ನಕ್ಷತ್ರಗಳಿಂದ ಗ್ಯಾಲಕ್ಸಿಗಳು ಮತ್ತು ಗ್ಯಾಲಕ್ಸಿಗಳಿಂದ ಇವತ್ತು ನಾವು ನೋಡುವ ಬ್ರಹ್ಮಾಂಡದ ಈ ಎಲ್ಲ ಸಂಕೀರ್ಣ ಮತ್ತು ಬೃಹತ್ ರಚನೆಗಳು ರೂಪುಗೊಂಡವು. ಇದು ಶತಕೋಟಿ ವರ್ಷಗಳ ವಿಕಾಸದ ಕಥೆ. ನಾವು ಈ ಬ್ರಹ್ಮಾಂಡದ ಕಥೆಯ ಮೊದಲ ಅಧ್ಯಾಯವನ್ನು ಮಾತ್ರ ಓದಿದ್ದೇವೆ. ಅದರ ಭವಿಷ್ಯ ಹೇಗಿರ್ಬೋದು, ಅದರಲ್ಲಿ ನಮ್ಮ ಪಾತ್ರವೇನು? ಈ ಪ್ರಶ್ನೆಗಳನ್ನಿಟ್ಕೊಂಡು ಯೋಚಿಸಿದರೆ ಮುಂದಿನ ಅಧ್ಯಾಯ ಇನ್ನೆಷ್ಟು ರೋಚಕವಾಗಿರ್ಬೋದು ಅಲ್ವಾ?